ಅಮ್ಮ, ಅಣ್ಣ ಟಿಫಿನ್ ಬ್ಯಾಗ್ ನೆಂಪಾರ್ದ.
ತಗಿ ಬಿಡು, ಚಾಡಿ ತಗಿ ಬಿಡು ನೀನು.
ಅಮ್ಮ, ಅಣ್ಣ ಟಿಫಿನ್ ಬ್ಯಾಗ್ ನೆಂಪಾರ್ದ. ಅಣ್ಣ ಟಿಫಿನ್ ಬ್ಯಾಗ್ ನೆಂಪಾರ್ದ.
ಬಿಟ್ಟು ಬಂದೆ ಮತ್ತೆ.
ಯಾರು ಹೇಳಿದ್ದಮ್ಮ? ನಾ ಬಿಟ್ಟು ಬಂದಿಲ್ಲಲ್ಲ.
ತೋರ್ಸು, ಎಲ್ಲ ತೋರ್ಸು.
ಗೊತ್ತದ ಬ್ಯಾಗ್ ಒಳಗದತ್ತ.
ಈಕಿ ಚಾಡಿ ಎಲ್ಲ ಮಣ್ಣು ಮಾಡುನಂತ ನಾನು ಹೆಂಗ್ ಮಾಡೀನಿ ಚಾಡಿ ಚಾಡಿ ಚಿನ್ನಿ.
ಅಮ್ಮ ಎಷ್ಟು ಅನ್ಯಾಯ ಮಾಡ್ತಾನ ನೋಡ ಅಮ್ಮಾಗ, ಹೊಡಿತಾನ ಇದು ತಗೊಂಡ್ ಟೈರ್ ತಗೊಂಡು. ನನಗೇನಾರು ಬಿತ್ತದ್ರ ನೋಡಿ ಹೆಂಗ್ ಹೊಡಿತೀನಿ. ಹರಿತ ನಂಗೆ ಗೊತ್ತಿಲ್ಲ.
ಟೈ ಹರಿತ ಸಿರಾ.
ಹರಿದ್ರೈತಿ.
ಚಿ
ಒದಿತ್ಯಾ ಒದಿತ್ಯಾ
ಒಂದೇ ಚಿನ್ನಿ ಟೈ ಒಂದೇ ಅದ.
ಒದಿತ್ಯಾ ಹರಿ ಒದಿತ್ಯಾ ಒದಿತ ಒದಿತಲ್ಲ.
ಶಿರೇ ಒಂದೇ ಚಿನ್ನಿ, ಟೈ ಒಂದೇ ಅದ. ಶಿರೇ. ಇದು ಇದು ಈ ಕಲ್ ತಗೊಂಡು ಹೇರುದೇನಿ ಸದ್ದ.
ಯಶಿ ಯಶಿ ಯಶಿ. ಹ್ಞೂ ಕೋಳಿ ಕೋಳಿ
ಸರಿಯಾಗನ್ನು ಕೋಳಿ ಅನ್ನು.
ಕೋಳಿ ಚಿಕನ ಮನೆ ಇವತ್ತು ಚಿಕನ್ ಕೊಟ್ಟು ಕಳ್ಸಿದ್ಲು. ಅದ್ರಕ್ಕೆ ಅಮ್ಮ ಚ ಇದು ಜಾಸ್ತಿ ಜಾಸ್ತಿ ಹಾಕಿ ಹೇಳಿದ್ದೆ, ಹಾಕೇ ಇಲ್ಲ ಅಮ್ಮ.
ನಿನಗೆ ಇದು ನಿನ್ನ ಫ್ರೆಂಡ್ಸ್ ದೋಸೆಗಳು ತೊಗೊಂಡ್ರೇನ?
ಮತ್ತ ಅದಕ್ಕೆ ಕಡಿಮೆ ಬಿತ್ತು ನಂಗ. ಒಂದು ದೋಸೆ ನನಗೆ, ಒಂದು ದೋಸೆ ಅವ್ರಿಗೆ ತಗೊಂಡ್ ತಗೊಂಡ್ ನನ್ಗೆ ದೋಸೆನ ಉಳಿಸಿಲ್ಲ.
ಎಷ್ಟೆಷ್ಟು ತೊಗೊಂಡ್ರ ಅವರು?
ಆ ಎಲ್ಲರಿಗೂ ಒಂದೊಂದು. ಹ್ಞೂ ನಾ ಇದು ದಿನ ಐದು ಜನರ ಜೊತೆ ನಾ ತಿಂತಿದ್ದೇನಾ, ಅವ್ರ ಐದು ಒಂದೊಂದು ದೋಸೆ ತಗೊಂಡ್ರು. ಚಿಕನ್ ಚಿಕನ್ ಇತ್ತಲ್ಲ, ಅದ್ರ ಒಳಗೆ ಚಿಕನ್ ತು ಚಿಕನ್ ಚಿಕನ್ ಕೊಟ್ಟೆ ತಿ ಹಿಂಗೆ ಹಿಂಗೆ ಹಾಕೊಂಡು ಎಲ್ಲ ತಿಂದು ಮುಗಿಸಿಬಿಟ್ರು. ನಾನು ಉಳಿಸೇ ಇಲ್ಲ. ಅದಕ್ಕೆ ಈಕಿ ಜ ಅಮ್ಮನಿಗೆ ಏನು ಹೇಳಿದ್ದೆ, ಜಾಸ್ತಿ ಜಾಸ್ತಿ ಅಂತ.
ನೀನು ಒಬ್ಬಗಾದ್ರೆ ನಾನು ಹಾಕಿದ್ದು ಸರಿ ಹಾಕಿತ್ತು, ನಿನ್ನ ಫ್ರೆಂಡ್ಸಿಗೂ ಕೊಟ್ಟು ಮತ್ತು ಅದಕ್ಕೆ ಸಾಕಾಗಿಲ್ಲ ಅದು.
ಮತ್ತೇನು ಮಾಡಲಿ, ಅವ್ರಿಗೆ ಅವ್ರಿಗೆ ಕೊಡ್ಲಿಕ್ಕಾದ್ರೆ ಇನ್ನೊಂದ್ಸತಿ ಅವ್ರು ಚಿಕನ್ ತಂದಾಗ ನಾನು ಕೊಡ್ತಿರ್ಲಿಲ್ಲ.
ಶೇರ್ ಮಾಡ್ಬೇಕಳ.
ಡ್ಯಾನ್ಸ್ ಮಾಡಿ ಶೇರ್ ಶೇರ್ ಶೇರ್. ನಾನು ನನ್ನ ಹೊಟ್ಟೆ ತುಂಬಿಲ್ಲಲ್ಲ, ನಾ ಏನು ಮಾಡಲಿ?
ಹೌದು, ಒಬ್ರಿಗೊಬ್ರು ಶೇರ್ ಮಾಡಿ ಊಟ ಮಾಡಬೇಕು. ಈಗ ಉಣ್ಣು ಹೋಗು.
ನೀ ಅದಕ್ಕಮ್ಮ ಇಲ್ಲೇ ಕುಂದ್ರು ಡ್ಯಾನ್ಸ್ ಮಾಡ್ಕೋತ.
ಇದನ್ನೇ ಒಕ್ಕದಲ್ಲ.
ಮುದುಕಿ ಪ್ಲಸ್ ಅವ್ವ ಮುದುಕವ್ವ.